ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ CSM ಇನ್ಫಾರ್ಮೇಷನ್ಗೆ ಸ್ವಾಗತ. ಪ್ರಥಮ ಪಿಯುಸಿ ಪರೀಕ್ಷೆಗಳು ಮುಗಿದಿವೆ. ಪ್ರಥಮ ಪಿಯುಸಿ ಫಲಿತಾಂಶ ಮಾರ್ಚ್ ಕೊನೆಯ ವಾರದಲ್ಲಿ ಪ್ರಕಟವಾಗಲಿದೆ. ದ್ವಿತೀಯ ಪಿಯುಸಿ ಮತ್ತು ಪ್ರಥಮ ಪಿಯುಸಿ ದಾಖಲಾತಿ ಯಾವಾಗ ಪ್ರಾರಂಭವಾಗುತ್ತದೆ, ತರಗತಿಗಳು ಯಾವಾಗ ಪ್ರಾರಂಭವಾಗುತ್ತದೆ ಎಂಬುದಕ್ಕೆ ನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ 2025-26ನೇ ಸಾಲಿನ ಶೈಕ್ಷಣಿಕ ಅವಧಿಯ ವೇಳಾಪಟ್ಟಿ ಬಿಡುಗಡೆ ಮಾಡಿದೆ. ದಾಖಲಾತಿ ಯಾವಾಗ, ತರಗತಿಗಳು ಯಾವಾಗ ಪ್ರಾರಂಭವಾಗುತ್ತದೆ ಎಂಬುದನ್ನು ನೋಡುವುದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. 2025-26ನೇ ಸಾಲಿನ ಶೈಕ್ಷಣಿಕ ಅವಧಿಯನ್ನು ಎರಡು ಭಾಗಗಳಾಗಿ ಮಾಡಲಾಗಿದೆ. ಮೊದಲನೇ ಅವಧಿ ದಿನಾಂಕ 2-6-2025ರಿಂದ 21-9-2025ರವರೆಗೆ ಇರಲಿದೆ. ಎರಡನೇ ಅವಧಿ 8-10-2025ರಿಂದ 31-3-2026ರವರೆಗೆ ನಡೆಯಲಿದೆ. ಮಧ್ಯಂತರ ರಜೆ 22-9-2025ರಿಂದ 7-10-2025ರವರೆಗೆ ಇರಲಿದೆ. ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಕ್ರಿಯೆ 22-5-2025ರಿಂದ ಪ್ರಾರಂಭವಾಗಲಿದೆ. ಪ್ರಥಮ ಪಿಯುಸಿ ದಾಖಲಾತಿ ಪ್ರಕ್ರಿಯೆ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾದ ನಂತರ ನಡೆಯಲಿದೆ. ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ತರಗತಿಗಳು 2-6-2025ರಿಂದ ಪ್ರಾರಂಭವಾಗುತ್ತವೆ. ಕೊನೆಯ ಕರ್ತವ್ಯ ನಿರತ ದಿನ 31-3-2026. ಬೇಸಿಗೆ ರಜೆ ಪ್ರಾರಂಭ 1-4-2026ರಿಂದ ಪ್ರಾರಂಭವಾಗಲಿದೆ. ದಾಖಲಾತಿ ವೇಳಾಪಟ್ಟಿಯನ್ನು ನೋಡುವುದಾದರೆ, ದಂಡ ಶುಲ್ಕವಿಲ್ಲದೆ 22-5-2025ರಿಂದ 14-6-2025ರವರೆಗೆ. ವಿಳಂಬ ದಾಖಲಾತಿ ಶುಲ್ಕ ರೂಪಾಯಿ 670 ಸೇರಿದಂತೆ 16-6-2025ರಿಂದ 21-6-2025ರವರೆಗೆ. ಮೂರನೇದಾಗಿ ವಿಶೇಷ ದಂಡ ಶುಲ್ಕ 2890 ರೂಪಾಯಿದೊಂದಿಗೆ 23-6-2025ರಿಂದ 30-6-2025ರವರೆಗೆ. ಪ್ರಥಮ ಪಿಯುಸಿ ಉತ್ತೀರ್ಣರಾಗಿರುವ ದ್ವಿತೀಯ ಪಿಯುಸಿ ದಾಖಲಾಗುವ ವಿದ್ಯಾರ್ಥಿಗಳು 14-6-2025ರ ಒಳಗಾಗಿ ದಾಖಲಾತಿ ಮಾಡಿಸಿದಲ್ಲಿ ಯಾವುದೇ ವಿಳಂಬ ಶುಲ್ಕ, ವಿಶೇಷ ಶುಲ್ಕ ಕಟ್ಟುವ ಪ್ರಮೇಯ ಬರುವುದಿಲ್ಲ.
2-6-2025ರಿಂದ ಎಲ್ಲರೂ ತರಗತಿಗೆ ಹಾಜರಾಗಿ ಮಾರ್ಚ್ 2026ರಲ್ಲಿ ನಡೆಯುವ ವಾರ್ಷಿಕ ಪರೀಕ್ಷೆಗೆ ಈಗಲಿಂದಲೇ ನಿಮ್ಮ ಪರೀಕ್ಷಾ ತಯಾರಿಯನ್ನು ನಡೆಸಿ. ರಜೆಯ ಸಮಯವನ್ನು ವೇಸ್ಟ್ ಮಾಡದೆ ಆ ಸಮಯವನ್ನು ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಸದುಪಯೋಗಪಡಿಸಿಕೊಳ್ಳಿ. Thank you for watching my video. Please like, share, subscribe, press the bell icon for my new videos. Thank you. Bye.